ಒಂದಲ್ಲ ಎರಡಲ್ಲ, ನಟಿ ranya rao case ಈಗ ದೋಖಾ ಕಹಾನಿ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಸ್ಮಗ್ಲಿಂಗ್ ಮಾತ್ರವಲ್ಲ, ದಲಿತರ ಹೆಸರಲ್ಲೂ ಕೂಡ ಮೋಸ ಮಾಡಿದ್ದಾಳೆ ರನ್ಯಾ. ಸ್ಯಾಂಡಲ್ವುಡ್ ಬ್ಯೂಟಿಗೆ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ಸುದ್ದಿ. ರಾಮಚಂದ್ರರಾವ್ ಪೊಲೀಸ್ ಗೃಹ ಮಂಡಳಿ ಕಾನೂನಿನಲ್ಲಿ ಮಲತಂದೆ ಹೆಸರಿನಲ್ಲಿ ಮೀಸಲಾತಿ ಸಿಗಲ್ಲ. ಹೀಗಿದ್ರೂ ದಲಿತರ ಕೋಟಾದಡಿ ನಟಿ ರನ್ಯಾಗೆ ಜಮೀನು ಮಂಜೂರಾಗಿತ್ತು. ಮಲತಂದೆಯ ಜಾತಿ ಹೆಸರಿನಲ್ಲಿ ಜಮೀನು ಪಡೆದ್ರ ನಟಿ ಅಂತ ದಲಿತರ ಹೆಸರಲ್ಲಿ ನಟಿ ಜಮೀನು ಪಡೆದಿದ್ದಾರೆಂದು ಆರೋಪ ವ್ಯಕ್ತವಾಗ್ತಾ ಇದೆ. 2023ರಲ್ಲಿ ತುಮಕೂರಿನ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ ರನ್ಯಾ, ಆಕೆ ಸೋದರ ಋಷಭ್ ನಿರ್ದೇಶಕರಾಗಿರುವ ಕಂಪನಿ ಸಿರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಜಮೀನನ್ನ ನೀಡಲಾಗಿದೆ. ಇನ್ನು ಜಮೀನು ಮಾತ್ರವಲ್ಲ, ರನ್ಯಾ ಕಂಪನಿ ಮೇಲೂ ಕೂಡ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಬೇರೆಯವರಿಂದ ಕಂಪನಿಯನ್ನ ಪಡೆದಿದ್ದ ರನ್ಯಾ ಮತ್ತು ಆಕೆ ಸೋದರ bio Enzo India private limited company ಇದು ಸಿರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಎಂದು ಬದಲಾವಣೆಯನ್ನ ಮಾಡಿದ್ರು. ಎರಡೂ ಕಂಪನಿಗಳು ಕೂಡ ಈಗ ಲಾಸ್ ಆಗಿವೆ. ಆದರೆ ಈ ಕಂಪನಿಗಳ ಮೇಲೆ DRI ಅಧಿಕಾರಿಗಳು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಂಪನಿ ಕಾರ್ಯಚಟುವಟಿಕೆಗಳು ಒಂದಲ್ಲ ಎರಡಲ್ಲ, ನಟಿ ranya rao ದೋಖಾ ಕಹಾನಿ ಹೇಳ್ತಾ ಹೋದರೆ ಸಾಕಷ್ಟಿದೆ. ರಾಮಚಂದ್ರರಾವ್ ಪೊಲೀಸ್ ಗೃಹ ಮಂಡಳಿ MD ಆಗಿದ್ದು ಕಾನೂನಿನಲ್ಲಿ ಮಲತಂದೆ ಹೆಸರಿನಲ್ಲಿ ಮೀಸಲಾತಿ ಸಿಗಲ್ಲ ಎಂದು. ಇನ್ನು ಕಾನೂನಿನಲ್ಲಿ ಹೀಗಿದ್ರೂ ದಲಿತರ ಕೋಟಾದಡಿ ನಟಿ ರನ್ಯಾಗೆ ಜಮೀನು ಮಂಜೂರಾಗಿತ್ತು. ಇದರ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಈ ಜಮೀನು ಮಂಜೂರಾಗಿತ್ತು ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಪ್ರಭಾವಿ ಸಚಿವರೊಬ್ಬರಿಂದ ನೆರವು ಪಡೆದಿದ್ದಂಥ ಅನುಮಾನ ಕೂಡ ವ್ಯಕ್ತವಾಗಿತ್ತು. ನಟಿ ರನ್ಯಾ ಮಾಲೀಕತ್ವದ ಕಂಪನಿಗೆ KIADB ಜಮೀನು ಮಂಜೂರು ಮಾಡಿತ್ತು. ಸಾಲದ ಹಣದ ಮೇಲೆಯೂ ಭೂಮಿ ಪಡೆದಿದ್ದಂಥ ranya rao ರಣರೋಚಕ ಟ್ವಿಸ್ಟ್ ಅನ್ನು ಪಡೆದುಕೊಳ್ತಾ ಹೋಗ್ತಾ ಇದೆ ಈ ಒಂದು ಸ್ಮಗ್ಲಿಂಗ್ ಕೇಸ್. ಬೆಂಗಳೂರಿನ ಕೆನರಾ ಬ್ಯಾಂಕ್ನಲ್ಲಿ ಸಾಲದ ಹಣ ಜಮೆಯಾಗಿತ್ತು. ಈ ಹಿಂದೆ ರನ್ಯಾ ಮತ್ತು ಕುಟುಂಬಸ್ಥರ ಎರಡೂ ಕಂಪನಿಗಳು ಕೂಡ ಲಾಸ್ ಆಗಿದ್ವು. ಒಂದು ಕಂಪನಿಯ ಹೆಸರನ್ನು ಮಾತ್ರ ಚೇಂಜ್ ಮಾಡಲಾಗಿತ್ತು. ಆ ಕಂಪನಿಯ ಹೆಸರು ಕ್ಸಿರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತ. ಈ ಹಿಂದೆ ಬಯೋ ಎನ್ಜೋ ಕಂಪನಿ ಮೂಲ ಮಾಲೀಕರು ಯಾರು ಅನ್ನೋ ಕ್ವಶನ್ ಕೂಡ ಹುಟ್ಟಿದೆ ಇಲ್ಲಿ. ಇನ್ನು ಕಂಪನಿ ಕಾರ್ಯಚಟುವಟಿಕೆಗಳು ಏನು ಅನ್ನೋದು ಸಸ್ಪೆನ್ಸ್ ಆಗಿವೆ. ಜಮೀನು ಮಾತ್ರವಲ್ಲ, ರನ್ಯಾ ಕಂಪನಿ ಮೇಲೂ ಕೂಡ DRI ಅಧಿಕಾರಿಗಳು ತನಿಖೆ ವೇಳೆ ಉಲ್ಲೇಖಿಸಿದ್ದಾರೆ. ರನ್ಯಾ ಮತ್ತು ಆಕೆ ಸೋದರ ಋಷಭ್ ನಿರ್ದೇಶಕರಾಗಿರುವಂಥ ಕಂಪನಿ ಇದು. ದಲಿತರ ಹೆಸರಲ್ಲಿ ನಟಿ ಜಮೀನು ಪಡೆದಿದ್ದಾರೆಂದು ಆರೋಪ ವ್ಯಕ್ತವಾಗ್ತಾ ಇದೆ. ದಲಿತರ ಜಾಗದಲ್ಲೂ ಕೂಡ ಇವರು ಮೋಸದಾಟ ಆಡಿದ್ದಾರೆ. ಸ್ಮಗ್ಲಿಂಗ್ ಮಾತ್ರವಲ್ಲ, ದಲಿತರ ಹೆಸರಲ್ಲೂ ಕೂಡ ರನ್ಯಾ ಮೋಸ ಮಾಡಿದ್ದಾರೆ. ಒಟ್ಟಿನಲ್ಲಿ ಬಯೋ ಎನ್ಜಿ ಕಂಪನಿ ಮೂಲ ಮಾಲೀಕರು ಯಾರು ಅನ್ನೋ ಪ್ರಶ್ನೆ ಹುಟ್ಟಿದೆ ಇಲ್ಲಿ. ಕಂಪನಿ ಕಾರ್ಯ ಚಟುವಟಿಕೆಗಳು ಏನು ಅನ್ನೋದು ಕೂಡ ಸಸ್ಪೆನ್ಸ್ ಆಗಿ ಉಳಿದಿದೆ.